Hello guys, welcome back to the vlog. So ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತು ನಾನು ನಿಮಗೆ ಡೈಲಿ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಹೆಂಗಿರುತ್ತೆ ಮತ್ತು ಏನೇನೆಲ್ಲ ಆಗುತ್ತೆ ಅಂತ ಹೇಳಿ ಈ ವ್ಲಾಗಲ್ಲಿ ನಾನು ನಿಮಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋನ ಎಂಡ್ವರೆಗೂ ನೋಡಿ. ದಯವಿಟ್ಟು ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರಿಪ್ಷನ್ ಮಾಡ್ಕೊಂಡ್ಬಿಟ್ಟು ವಿಡಿಯೋನ ನೋಡಿ. ಇಷ್ಟ ಆದರೆ ಲೈಕ್ ಆ್ಯಂಡ್ ಕಾಮೆಂಟ್ ಕೂಡ ಮಾಡಿ. ನಿಮ್ಮ ಎಲ್ಲ ಕಾಮೆಂಟ್ಸ್ ನಾನು ಓದ್ತೀನಿ. ಬೆಳಗ್ಗೆನೇ ಎದ್ಬಿಟ್ಟು ನಾನು ರೆಡಿಯಾಗಿ ಸ್ನಾನ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಬಂದಿದ್ವಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿ. ದೇವರಿಗೆ ತುಂಬಾನೇ ಚೆನ್ನಾಗಿ ಅಲಂಕಾರ ಮಾಡಿದ್ರು ಬೆಳಗ್ಗೆನೆ. ಅಲ್ಲಿಗೆ ಬಂದು ಮಂಗಳಾರತಿ ಎಲ್ಲ ತಗೊಂಡ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಮತ್ತೆ ರಿಟರ್ನ್ ಮನೆಗೆ ಬಂದೆ. ಇವತ್ತು ಸ್ವಲ್ಪ ಕೊರಿಯರ್ ಎಲ್ಲ ಬರ್ತಾ ಇದೆ ಬಾಕ್ಸು ಅಮೆಝಾನಿಂದ. ಸೊ ಅದನ್ನ ರಿಸೀವ್ ಮಾಡ್ಕೊಳ್ಬೇಕಾಗಿತ್ತು, ಹಾಗಾಗಿ ನಾನು ಬೇಗನೆ ಬಂದಿದ್ದೀನಿ. ಬಂದು ಕಿಚನಲ್ಲಿ ಸ್ವಲ್ಪ ಕೆಲಸ ಇತ್ತು, ಅದನ್ನ ಮುಗಿಸೋಷ್ಟರಲ್ಲಿ ಕೊರಿಯರ್ ಬಂತು ಆರ್ಡರ್ ಎಲ್ಲ. ಸೊ ಇಲ್ಲಿ ನಾನು ಇವತ್ತಿನ ಅಮೆಝಾನಲ್ಲಿ ಒಂದಷ್ಟು ಹೋಮ್ ಡೆಕರನ್ನು ಆರ್ಡರ್ ಮಾಡಿದ್ದೀನಿ. ಸ್ಕ್ರೀನು ಮತ್ತು ವಾಲ್ ಹ್ಯಾಂಗರ್ಸ್, ಈ ಥರ ಪ್ಲೇಟ್ಸ್ ಬರುತ್ತಲ್ಲ, ಡೆಕೋರೇಷನ್ ಐಟಮ್ಗಳು, ಅದನ್ನು ಆರ್ಡರ್ ಮಾಡಿದ್ದೀನಿ. ಮತ್ತು ಕೆಲವೊಂದು ಸ್ಟೋರಿ ಬುಕ್ಸ್ ಎಲ್ಲ ಆರ್ಡರ್ ಮಾಡಿದ್ದೆ ಪಾಪುಗೆ, ಅದನ್ನು ಕೂಡ ಬಂದಿದೆ. ಸ್ಕ್ರೀನು ಬಂದು ಸ್ವಲ್ಪ ದೊಡ್ಡ ಸ್ಕ್ರೀನ್ ಆರ್ಡರ್ ಆರ್ಡರ್ ಮಾಡಿದ್ದೆ ಲಿವಿಂಗ್ ರೂಮ್ಗೆ, ಸೊ ಅದು ಕೂಡ ಬಂದಿತ್ತು. ಈ ಥರ ನಾನು wall hanger welcome to our happiness home ಅಂತ ಹೇಳಿ ಇದು ಸ್ವಲ್ಪ ಚೆನ್ನಾಗಿ ಅನ್ನಿಸ್ತು. ಸೊ ಹಂಗಾಗಿ ಈ ಥರ ಎರಡು ವಾಲ್ ಹ್ಯಾಂಗರ್ನ ಇದು ಮಾಡಿದ್ದೀನಿ, ಆರ್ಡರ್ ಮಾಡಿದ್ದೀನಿ. ಅದಾದಮೇಲೆ ಸೇಮ್ ಸ್ಕ್ರೀನು, ಅಂದರೆ ಆ ವಾಲ್ ಹ್ಯಾಂಗರ್ಗೆ ಹ್ಯಾಂಡಲಲ್ಲಿ ಸ್ವಲ್ಪ ಗ್ರೀನ್ ಕಲರ್ ಶೇಡ್ ಇದೆಯಲ್ಲ, ಅದಕ್ಕೆ ಮ್ಯಾಚ್ ಆಗೋ ಥರನೇ ಒಂದಷ್ಟು ಫ್ಲೋರಲ್ಲಿ ಇರುವಂಥ ಒಂದು ಸ್ಕ್ರೀನ್ ಆರ್ಡರ್ ಮಾಡಿದ್ದೀನಿ. ಅದು ಕೂಡ ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತಾ ಇತ್ತು. ಸೊ ಇವೆರಡನ್ನೂ ಒಟ್ಟಿಗೆ ಆರ್ಡರ್ ಮಾಡಿದ್ದೆ. ಇವತ್ತು ರಿಸೀವ್ ಮಾಡ್ಕೊಳ್ಬೇಕಾಗಿತ್ತು, ಬಂದಿತ್ತು ಕೂಡ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಕ್ವಾಲಿಟಿ ಸ್ಕ್ರೀನಿಂದು. ನಿಮ್ಗೆ ಯಾರಿಗಾದ್ರೂ ಬೇಕಂದ್ರೆ ಹೇಳಿ, ನಾನು ನಿಮಗೆ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. ಸೊ ಇದನ್ನು ರಿಸೀವ್ ಮಾಡಿದ್ಮೇಲೆ ಹಾಕಿ ಎಲ್ಲ ಆಗಿ ನೆಕ್ಸ್ಟು ನಾನು ವಾಶ್ರೂಮ್ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಅರೇಂಜ್ ಎಲ್ಲ ಮಾಡಬೇಕಿತ್ತು, ಮಾಡಿಬಿಟ್ಟು ನೆಕ್ಸ್ಟು ಒಂದು ಬ್ಯಾಗ್ ತಗೊಳ್ಳೋಣ ಅಂತೇಳಿ ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ. ಸೊ ಇವತ್ತು ಒಂದು ಬ್ಯಾಗ್ ಪರ್ಚೇಸ್ ಮಾಡೋಣ ಪಾಪುಗೆ ನನಗೆ ಅಂತ ಹೇಳಿ ಬಂದಿದ್ದೀನಿ. ಹೆಂಗಿದ್ರು ಇವಾಗ ಬ್ಲ್ಯಾಕ್ ಫ್ರೈಡೇ ಆಫರ್ಸ್ ಎಲ್ಲ ಇರುತ್ತೆ, ತುಂಬ ಜಾಸ್ತಿ ಕಲೆಕ್ಷನ್ಸು ಮತ್ತು ಅವೆಲ್ಲ ಸೇಲಿಗೆ ಬಿಟ್ಬಿಡ್ತಾರೆ ತುಂಬ ಜಾಸ್ತಿ ಡಿಸ್ಕೌಂಟಲ್ಲಿ ಕ್ಲಿಯರ್ ಮಾಡೋದಕ್ಕೆ. ಸೊ ಹಾಗಾಗಿ ಬ್ಯಾಗ್ ಏನಾದರೂ ಇದ್ರೆ ಸಿಕ್ಕಿದ್ರೆ ತಗೊಳ್ಳೋಣ ಅಂತ ಹೇಳಿ ಇವರ ಹತ್ರ ಅಂತೂ ಹ್ಯೂಜ್ ಕಲೆಕ್ಷನ್ಸ್ ಆಫ್ ಬ್ಯಾಗ್ ಇತ್ತು. ನನಗೆ ಒಂದು ಈ ಥರ ಲೆದರ್ ಬ್ಯಾಗ್ ತೊಗೊಂಡಿದ್ದೀನಿ ನಾನು. ಸ್ವಲ್ಪ ಕ್ರೀಮ್ ಕಲರಿಂದು ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ಬ್ಯಾಗು. ಒಳಗಡೆ ಎಲ್ಲ ಓಪನ್ ಮಾಡಿ ತೋರಿಸಿಲ್ಲ ವಿಡಿಯೋದಲ್ಲಿ. ಇನ್ ಕೇಸ್ ನಿಮ್ಗೆ ಯಾರಿಗಾದ್ರೂ ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರೆ ನಾನು ಇದನ್ನು ಕೇಳಿ ಓಪನ್ ಮಾಡಿಬಿಟ್ಟು ತೋರಿಸ್ತೀನಿ. ಒಳಗಡೆ ಎಲ್ಲ ತುಂಬ ಚೆನ್ನಾಗಿ ಸೆಕ್ಯೂರ್ ಆಗಿದೆ, ಒಂದು ಲಾಕ್ ಕೂಡ ಮಾಡ್ಬೋದು ಆ ಬ್ಯಾಗ್ನ. ಅದಾದಮೇಲೆ ಪಾಪುಗೂ ಕೂಡ ಒಂದು ಚಿಕ್ಕ ಹ್ಯಾಂಡ್ ಬ್ಯಾಗ್ನ ತೊಗೊಂಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇದು ಕೂಡ ಮಕ್ಕಳಿಗೆ ಸೈಡ್ ಬ್ಯಾಗ್ ಥರ ಯಾವ ಥರ ಬೇಕಾದರೂ ಯೂಸ್ ಮಾಡ್ಬೋದು ಅವರು.
ಸೊ ಅಲ್ಲಿಂದ ನಾವು ಮಧ್ಯಾಹ್ನದ ಊಟನ ಹೊರಗಡೆನೆ ಮುಗಿಸ್ಕೊಂಡ್ವಿ. ದೋಸೆ ಮತ್ತು ಚಿಕನ್ ಕರಿ. ತುಂಬ ದಿನಗಳಾದಮೇಲೆ ನಾನು ದೋಸೆ ಮತ್ತು ಚಿಕನ್ ಕರಿನ ಟ್ರೈ ಮಾಡಿದ್ದೀನಿ, ತುಂಬ ಚೆನ್ನಾಗಿತ್ತು. ಮನೆಗೆ ಬಂದು ಆದಮೇಲೆ ಈವ್ನಿಂಗ್ ನಾನು ಒಂದು ಸಬ್ಜಿ ಮಾಡ್ಕೊಳ್ಳೋಣ ಅಂತ ಹೇಳಿ ಸೀಸನಲ್ಲಿ ಸಿಗುವಂಥ ಹೂಕೋಸು ಮತ್ತು ಹಸಿ ಬಟಾಣಿ ಕಾಳು ಎರಡನ್ನೂ ಹಾಕ್ಬಿಟ್ಟು ಸಬ್ಜಿ ಮಾಡೋಣ ಅಂತ ಹೇಳಿ ಈವ್ನಿಂಗ್ಗೆ ದೋಸೆಗೆ, ಚಪಾತಿಗೆ, ಪೂರಿಗೆ ಇದೆಲ್ಲದ್ರ ಜೊತೆನೂ ತುಂಬ ಚೆನ್ನಾಗಿರುತ್ತೆ ಸಬ್ಜಿ. ಖಾರ ರುಬ್ದಲೆ ನೀಟಾಗಿ ಜಸ್ಟ್ ಮಸಾಲ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಬಿಟ್ಟು ಫ್ರೈ ಮಾಡ್ಕೊಳ್ಳೋದು ಚೆನ್ನಾಗಿರುತ್ತೆ ತುಂಬ. ಯಾರು ತರಕಾರಿ ಎಲ್ಲ ತಿನ್ನಲ್ಲ, ಅವರು ಕೂಡ ತಿಂತಾರೆ. ಸೊ ಆ ಥರ ಒಂದು ಸಬ್ಜಿ ಇದು ಬೇಗ ಕೂಡ ಆಗುತ್ತೆ ಆ್ಯಂಡ್ ಮಕ್ಕಳಿಗೂ ಕೂಡ ತಿನ್ನಿಸ್ಬೋದು. ಸೊ ಈ ರೆಸಿಪಿನ ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಣ ಬನ್ನಿ. ಮೊದಲಿಗೆ ನಾನೊಂದು ಬಾಣಲಿನ ಇಟ್ಕೊಂಡಿದ್ದೀನಿ. ಬಾಣಲಿ ಬಿಸಿಯಾಗಿ ಆದಮೇಲೆ ಅದಕ್ಕೆ ನಾನು ಸ್ವಲ್ಪ ಜೀರಿಗೆ ಮತ್ತು ಜಜ್ಜಿರುವಂಥ ಬೆಳ್ಳುಳ್ಳಿನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂಥ ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿನ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಇವತ್ತು ಫಾರ್ ಎ ಚೇಂಜ್ ನಾನು ಕುಕ್ಕಿಂಗ್ ಆಯಿಲ್ನ ಯೂಸ್ ಮಾಡಿಲ್ಲ. ಮಸ್ಟರ್ಡ್ ಆಯಿಲ್ ಅಂತ ಒಂದು ಡಿಫ್ರೆಂಟ್ ಅಂದರೆ ಕೋಲ್ಡ್ ಕಂಪ್ರೆಸ್ಡ್ ಬರುತ್ತಲ್ಲ ಆ ಆಯಿಲು, ಅವ್ರು ಹೇಳ್ತಾ ಇದ್ರು ತುಂಬ ಚೆನ್ನಾಗಿದೆ ಮೇಡಮ್ ತೊಗೊಂಡೋಗಿ ಅಂತ ಹೇಳಿ. ಸೊ ಅದನ್ನು ತೊಗೊಂಡು ಬಂದಿದ್ದೀನಿ. ಇವಾಗ ಹೆಂಗು ಮಳೆನೂ ಜಾಸ್ತಿ ಇದೆ, ಬಾಡಿ ಕೋಲ್ಡ್ ಆಗಿಬಿಡುತ್ತೆ. ಮಸ್ಟರ್ಡ್ ಆಯಿಲ್ ಯೂಸ್ ಮಾಡಿ ಕುಕ್ ಮಾಡೋಣ, ಬಾಡಿ ಸ್ವಲ್ಪ ವಾರ್ಮ್ ಆಗಿರುತ್ತೆ ಅಂತ ಹೇಳಿ. ಸೊ ಅದೇ ಆಯಿಲ್ ಹಾಕ್ಬಿಟ್ಟು ಕುಕ್ ಮಾಡ್ತಿದ್ದೀನಿ. ನೆಕ್ಸ್ಟು ನಾನು ಈರುಳ್ಳಿನ ಹಾಕೊಂಡಿದ್ದೀನಿ, ಅದನ್ನು ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಚಳಿಗಾಲ ಇರ್ಬೋದು ಇಲ್ಲ ಮಳೆಗಾಲ ಇರ್ಬೋದು, ಇವಾಗೆಲ್ಲ ನೋಡಿ ವಾತಾವರಣ ಎಷ್ಟು ತಣ್ಣಗಿದೆ. ಸೊ ಇಂಥ ಟೈಮಲ್ಲಿ ನಾವು ಆಯಿಲು ಯೂಶಲಿ ಬಾಡಿನ ಕೋಲ್ಡ್ ಮಾಡೋ ಆಯಿಲ್ ಇರುತ್ತಲ್ಲ, ಅದನ್ನ ಸ್ವಲ್ಪ ಅವಾಯ್ಡ್ ಮಾಡಿಬಿಟ್ಟು ಬಾಡಿನ ವಾರ್ಮ್ ಮಾಡೋಂಥ ಫುಡ್ಡು ಮತ್ತು ಆಯಿಲ್ಗಳನ್ನ ಜಾಸ್ತಿ ಯೂಸ್ ಮಾಡಬೇಕು. ಅವಾಗ ಮಕ್ಕಳಿಗೆ ಕೋಲ್ಡ್ ಕಾಫು, ದೊಡ್ಡವ್ರಿಗೂ ಅಷ್ಟೇ ಕೋಲ್ಡು ಅದೆಲ್ಲ ಆಗಲ್ಲ. ಅದಾದಮೇಲೆ ನಾನು ಒಂದು ಟೊಮೆಟೊ ಚಾಪ್ ಮಾಡಿ ಇಟ್ಕೊಂಡಿದ್ದೆ, ರಫ್ಲಿ ಚಾಪ್ ಟೊಮೆಟೊ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅದು ಫ್ರೈ ಮಾಡಿ ಆದಮೇಲೆ ಹೂಕೋಸು ದೊಡ್ಡ ದೊಡ್ಡಕ್ಕೆ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೆ, ಆ ಹೂಕೋಸನ್ನು ಸಹ ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಹೂಕೋಸು ಸೀಸನ್ ಹೋಗ್ತಾ ಇದೆ. ತೊಗರಿಕಾಳು, ಅವರೆಕಾಳು ಮತ್ತು ಬಟಾಣಿ ಕಾಳೆಲ್ಲ ಫ್ರೆಶ್ ಆಗಿ ಸಿಗತ್ತೆ. ಸೊ ಹಂಗಾಗಿ ಹೂಕೋಸು ನೋಡಿದ ತಕ್ಷಣ ತಗೊಳ್ಬೇಕು ಅಂತ ಅನಿಸ್ತು, ಹಂಗಾಗಿ ತಗೊಂಬಂದು ಸಬ್ಜಿ ಮಾಡಿ ನಿಮಗೂ ತೋರಿಸ್ತಾ ಇದ್ದೀನಿ. ಆ್ಯಂಡ್ ನಾವು ಕೂಡ ಇದೇ ಫ್ರೆಶ್ ಸಬ್ಜಿನ ಮಾಡಿಬಿಟ್ಟು ಟೇಸ್ಟಿಯಾಗಿರೋದನ್ನ ತಿಂತೀವಿ ಇವತ್ತು. ಆ್ಯಂಡ್ ಹಸಿ ಬಟಾಣಿ ಕಾಳು ಅದು ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಒಂದು ಇಡಿಯಷ್ಟು ಒಂದು ಬಟ್ಲಲ್ಲಿ ಸಿಕ್ಕಿತ್ತು, ಅದನ್ನು ಕೂಡ ತಗೊಂಬಂದ್ಬಿಟ್ಟು ನಾನು ಹೂಕೋಸು ಜೊತೆ ಹಾಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಮಸಾಲ ಏನು ಇಂಗ್ರೀಡಿಯೆಂಟ್ಸು ಯೂಸ್ ಮಾಡ್ತಾ ಇಲ್ಲ, ಜಸ್ಟ್ ಖಾರದ ಪುಡಿ, ಅರಿಶಿನ ಪುಡಿ, ಸಾಂಬಾರು ಪೌಡ್ರು ಇದನ್ನೇ ಯೂಸ್ ಮಾಡ್ತಿದ್ದೀನಿ. ಫಸ್ಟು ತರಕಾರಿ ಹಾಕಿದ ತಕ್ಷಣ ನಾವು ಟೊಮೆಟೊ, ಈರುಳ್ಳಿ ಇದೆಲ್ಲ ಬರುತ್ತಲ್ಲ, ಇದ್ರ ಜೊತೆ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ.
ತರಕಾರಿ ಜಾಸ್ತಿ ಏನು ಬೇಯೋ ಅವಶ್ಯಕತೆ ಇಲ್ಲ. ಇದು ಹೂಕೋಸು ಆಗಿರೋದ್ರಿಂದ ಆಗಿರೋದ್ರಿಂದ ತುಂಬ ಬೇಗನೆ ಬೆಂದು ಬಿಡುತ್ತೆ ಕೂಡ. ಬಟಾಣಿನೂ ಅಷ್ಟೇ, ನಾನೇನು ನೆನೆಸ್ಬಿಟ್ಟು ಹಾಕಿಲ್ಲ, ಹಸಿ ಬಟಾಣಿ ಹಾಕಿರೋದ್ರಿಂದ ಅದು ಕೂಡ ಬೇಗನೆ ಬೆಂದ್ಬಿಡತ್ತೆ. ಇದು ಒಂದು ಐದು ನಿಮಿಷ ಒಂದು ಪ್ಲೇಟ್ ಕ್ಲೋಸ್ ಮಾಡಿಬಿಟ್ರೆ ಸಾಕು, ಬೇಗ ಸ್ಟೀಮ್ ಆಗಿಬಿಡತ್ತೆ, ತರಕಾರಿ ಎಲ್ಲ ಬೆಂದ್ಬಿಡುತ್ತೆ. ಇಲ್ಲಿ ನಾನು ಮೊದಲು ಒನ್ ಟೀ ಸ್ಪೂನಷ್ಟು ಹಳದಿ ಪೌಡ್ರನ್ನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಅದಾದಮೇಲೆ ನೆಕ್ಸ್ಟು ಒನ್ ಟೇಬಲ್ ಸ್ಪೂನಷ್ಟು ಖಾರದ ಪುಡಿ. ಸೊ ಅದನ್ನು ಅಷ್ಟೇ ಅಚ್ಚ ಖಾರದ ಪುಡಿ ಇಲ್ಲ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡ್ರು ಸೇರಿಸ್ಕೊಳ್ಬೋದು. ಆಮೇಲೆ ಒನ್ ಟೇಬಲ್ ಸ್ಪೂನಷ್ಟು ಗರಂ ಇದು ಧನಿಯಾ ಪೌಡ್ರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಗರಂ ಮಸಾಲ, ಜೀರಾ ಪೌಡ್ರು, ನಿಮಗೆ ಯಾವುದೇ ಸ್ಪೈಸಸ್ ಇಷ್ಟ ಆಗುತ್ತೆ ಎಲ್ಲದನ್ನು ಕೂಡ ಸೇರಿಸ್ಕೊಳ್ಬೋದು. ಇವಾಗ ವಾತಾವರಣ ಥಂಡಿ ಇರೋದ್ರಿಂದ ಬಾಡಿಗೆ ಸ್ವಲ್ಪ ಖಾರ, ಸ್ಪೈಸಿ ಐಟಮ್ಸ್ನ ಕೊಡಬೇಕಾಗತ್ತೆ, ಸ್ವಲ್ಪ ವಾರ್ಮ್ ಆಗಿಡೋದಕ್ಕೆ. ಸೊ ಹಂಗಾಗಿ ನಾನು ಮಸಾಲೆ ಎಲ್ಲ ಸ್ವಲ್ಪ ನೋಡ್ಕೊಂಡ್ಬಿಟ್ಟು ಆ್ಯಡ್ ಮಾಡ್ತಿದ್ದೀನಿ. ನಿಮ್ಗೆ ಬೇಕಂದ್ರೆ ನೀವು ಇನ್ನೂ ಜಾಸ್ತಿ ಕೂಡ ಮಸಾಲ ಇಂಗ್ರೀಡಿಯೆಂಟ್ಸ್ ಎಲ್ಲ ಯೂಸ್ ಮಾಡ್ಕೊಳ್ಬೋದು. ಇದಿಷ್ಟನ್ನು ಹಾಕೊಂಡ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊಂಡ್ರೆ ಮುಗೀತು, ನಮ್ಮ ಒಂದು ಪಲ್ಯ ರೆಡಿ ಆಗಿಬಿಡುತ್ತೆ. ಚಪಾತಿ ಜೊತೆ, ಆಮೇಲೆ ರೊಟ್ಟಿ ಜೊತೆ, ಆಮೇಲೆ ಪೂರಿ ಜೊತೆ ಎಲ್ಲದ್ರ ಜೊತೆನೂ ಚೆನ್ನಾಗಿರುತ್ತೆ ಇದು. ದೋಸೆ ಜೊತೆ ಕೂಡ ಚೆನ್ನಾಗಿರುತ್ತೆ. ಗಟ್ಟಿ ಇರುತ್ತಲ್ವ ತರಕಾರಿ, ಹಾಗೆ ಸಿಗ್ತಾ ಇರತ್ತೆ, ತಿನ್ಕೊಳ್ಬೋದು. ಮಕ್ಕಳು ಕೂಡ ತಿಂದೇ ಇರೋದು ಕೂಡ ಈ ಥರ ಕಲರ್ಫುಲ್ ಆಗಿ ನೋಡಿದ್ರೆ ಅವ್ರಿಗೂ ಕೂಡ ತಿನ್ಬೇಕು ಅಂತ ಫೀಲ್ ಆಗುತ್ತೆ. ಸೊ ಗೈಸ್, ಇದಾಗಿತ್ತು ಇವತ್ತಿನ ರೆಸಿಪಿ ಮತ್ತು ಇವತ್ತಿನ ಡೈಲಿ ವ್ಲಾಗ್. ಹೋಪ್ಫುಲಿ ನಿಮಗೆ ಇದೆಲ್ಲ ಇಷ್ಟ ಆಯಿತು ಅಂತ ಹೇಳ್ಕೊಂಡು ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Until that keep watching Nishu's Corner. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಲ್ಲ ಚಾನಲ್ ನೋಡ್ತಿದ್ದೀರಾ, ಸಬ್ಸ್ಕ್ರಿಪ್ಷನ್ ಮಾಡಿಕೊಂಡು ಚಾನಲ್ ನೋಡಿ. ಆ್ಯಂಡ್ ನಿಮ್ಮ ಸಬ್ ನಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ತುಂಬ ಜನ ವಿಡಿಯೋಸ್ ನೋಡ್ತೀರಾ, ಸಬ್ ಸಬ್ ಆಗ್ತಾ ಇಲ್ಲ. ಆ್ಯಂಡ್ ಫುಲ್ ವಿಡಿಯೋನ ವಾಚ್ ಮಾಡಿ ಸಪೋರ್ಟ್ ಮಾಡಿ ಗೈಸ್. Thank you. ಮತ್ತೆ ಸಿಗ್ತೀನಿ. Until that keep watching Nishu's Corner.